ನಮಸ್ಕಾರ ಕನ್ನಡ ಜನತೆಗೆ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಅಂದರೆ ತುಂಬ ಚೆನ್ನಾಗಿದ್ದೀನಿ. ಆ್ಯಕ್ಚುಲಿ ಲಾಸ್ಟ್ ವಿಡಿಯೋ ಅಂದರೆ ನಮ್ಮ ಎಲ್ಲ ವಿಡಿಯೋಗೂ ನಿಮ್ಮ ಸಪೋರ್ಟ್ ತುಂಬ ಚೆನ್ನಾಗಿ ಬರ್ತಾ ಇದೆ. ಹೀಗೆ ಸಪೋರ್ಟ್ ಮಾಡ್ತಾರೆ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೀದಿರೋ ಒತ್ತಿ. ನಾವು ಮಾಡೋ ಎಲ್ಲ ಹೊಸ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೇ ರೀಚ್ ಆಗುತ್ತೆ. ಹಾಗೆ ಶೇರ್ ಮಾಡೋದು, ಕಮೆಂಟ್ ಮಾಡೋದಂತೂ ದಯವಿಟ್ಟು ಮರಿಬೇಡಿ. ಈಗ ರೈಟ್ ನಾವು ನಾನು ಬನಶಂಕರಿ ಎರಡನೇ ಹಂತದಲ್ಲಿ ನಿಂತಿದ್ದೀನಿ. ಬನಶಂಕರಿ ಎರಡನೇ ಹಂತ ಅಂದರೆ BDA complex ಹತ್ರ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅದು ಬೇಕಾದರೆ ಇನ್ನೂ ಎಕ್ಸ್ಟ್ರಾ ಅಂದರೆ ಇದು BSNL customer care opposite. ಏನಕ್ಕೆ ನಿಂತಿದ್ದೀನಪ್ಪ ಅಂದರೆ, ಇದು ಇಲ್ಲಿ ಒಂದು ನಿಮಗೆ ಒಂದು ಬ್ರಾಹ್ಮಣರ ಪ್ರಸಾದ ಸಿಗುವಂಥ ಜಾಗ. ಈ ಬ್ರಾಹ್ಮಣರ ಪ್ರಸಾದ ಸಿಗುವಂಥ ಜಾಗದ ಹೆಸರು ಕೂಡ ಬ್ರಾಹ್ಮಣ ಪ್ರಸಾದ. ಸೊ ನೀವು ನೋಡ್ಬೋದು, ಇದೇ ಬ್ರಾಹ್ಮಣರ ಪ್ರಸಾದ. ಸೊ ಇದು 2022ರಲ್ಲಿ ಶುರುವಾಗಿದೆ ಇಲ್ಲಿ. ಬಟ್ ಇದಕ್ಕಿಂತ ಮುಂಚೆ ಅವರು ಚಿಕ್ಕದಾಗಿ ರೋಡ್ ಸೈಡಲ್ಲಿ ಈ ಪ್ರಸಾದ ಎಲ್ಲ ಇದ್ರು ಚಿಕ್ಕದಾಗಿ. ಈಗ ಇಲ್ಲಿ ಶುರುವಾಗಿ ಇಲ್ಲಿ ನಿಮಗೆ ಬೆಳಗ್ಗೆ ತಿಂಡಿ ಅಂದ್ರೆ ಅದೆಲ್ಲ ಪ್ರಸಾದ ತಿಂಡಿಗಳೇ. ದೇವಸ್ಥಾನದಲ್ಲಿ ಏನೇನು ಸಿಗುತ್ತೆ ಪ್ರಸಾದ, ಆ ಪ್ರಸಾದ ಎಲ್ಲ ನೀವಿಲ್ಲಿ ತಿನ್ಬೋದು, ಅಂದರೆ ನಿಮ್ಗೆ ಇಲ್ಲಿ ಸಿಗುತ್ತೆ. ಪ್ಲಸ್ ಇಲ್ಲಿ ನಿಮಗೆ ನಮ್ಮ ಬ್ರಾಹ್ಮಣರ ಶೈಲಿಯ ಪಕ್ಕ ಮಧ್ಯಾಹ್ನದ ಊಟ ಕೂಡ ಬಡಿಸ್ತಾರೆ. ಇದು ಯಾವ ಥರ ಇರುತ್ತೆ, ಹೇಗಿರುತ್ತೆ ಅಂತ ಬನ್ನಿ ನೋಡ್ಕೊಂಬರೋಣ. ಈ ಕತೆಗೆ ನಿಮ್ಗೆಲ್ಲರಿಗೂ ಸ್ವಾಗತ, ದಯವಿಟ್ಟು ಬನ್ನಿ.
ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು ಸರ್?
ಪವನ್ ಭಾರದ್ವಾಜ್ ಅಂತ.
ಪವನ್ ಭರದ್ವಾಜ್ ಸರ್, ಹೆಂಗ್ ಶುರು ಆಯ್ತು ನಮ್ಮ ಬ್ರಾಹ್ಮಣ ಪ್ರಸಾದ?
ಬ್ರಾಹ್ಮಣ ಪ್ರಸಾದ 2022ರಲ್ಲಿ ಸ್ಟಾರ್ಟ್ ಆಯ್ತು, ಮಹಾಲಕ್ಷ್ಮಿ ಹಬ್ಬದ ದಿನ. ನಮ್ಮ ಮೇನ್ ಕಾನ್ಸೆಪ್ಟ್ ಬಂದು ಟ್ರೆಡಿಷನಲ್ ಅಥೆಂಟಿಕ್ ಬ್ರಾಹ್ಮಣ್ ಸ್ಟೈಲ್ ಫುಡ್ನ ಸರ್ವ್ ಮಾಡಬೇಕು.
ಓಕೆ ಓಕೆ
ಒಂದು. ಎರಡನೇದು, ಬ್ರಾಹ್ಮಣ ಶೈಲಿಯ ಆಹಾರ ಪದ್ಧತಿ ಸಾತ್ವಿಕವಾಗಿ ಮಾಡೋದ್ರಿಂದ ಬ್ರಾಹ್ಮಣ ಅಂತ ಹೆಸರಿಟ್ಟಿದ್ದೀವಿ. ಪ್ರಸಾದಂ ಅಂತ ಏನಕ್ಕೆ ಕರಿತೀವಿ ಅಂದ್ರೆ, ನಿಮ್ಗೆ ಗೊತ್ತಿರ್ಬೋದು, ನಾವೇನೇನು ಊಟ ತಿಂಡಿ ಸರ್ವ್ ಮಾಡ್ತೀವೋ ಪ್ರತಿಯೊಂದು ದೇವರಿಗೆ ಅರ್ಪಿತವಾಗಿ ಚಂದ್ರಮೌಳೇಶ್ವರನಿಗೆ ನೈವೇದ್ಯ ಮಾಡಿ ನಂತರದಲ್ಲಿ ಅದನ್ನ ಸರ್ವ್ ಮಾಡುವಂಥದ್ದು.
ಅಂದ್ರೆ ನೈವೇದ್ಯ. ಓಕೆ.
ಅದಕ್ಕೋಸ್ಕರ ಪ್ರಸಾದಂ ಅಂತ ಇಟ್ಟಿದ್ದೀವಿ. ಇಲ್ಲಿ ಬ್ರಾಹ್ಮಣ ಶೈಲಿಯ ಆಹಾರ ಪದ್ಧತಿ ದೇವರಿಗೆ ನೈವೇದ್ಯ ಆಗಿ ಬರೋದ್ರಿಂದ ಬ್ರಾಹ್ಮಣ ಪ್ರಸಾದಂ ಅಂತ ಶುರುವಾಗಿದೆ.
ಸೊ ಅಂದ್ರೆ ನಮ್ಗೆ ದೇವಸ್ಥಾನಗಳಲ್ಲಿ ಸಿಗುವಂತ ಪ್ರಸಾದ ಏನೇನ್ ಕೊಡ್ತಾರೆ ಆ ತರ ಪ್ರಸಾದಗಳೆಲ್ಲ ಇಲ್ಲಿ ನೀವು ಸರ್ವ್ ಮಾಡ್ತೀರಾ?
ಹೌದು, ಅದ್ರ ಪ್ರಸಾದದ ಜೊತೆಗೆ ಕೆಲವೊಂದೆಲ್ಲ authentic Brahmin style food which you can never or taste anywhere else, ಆ ಥರದ್ದು.
ಓ, ಅಂದ್ರೆ ಡಿಫ್ರೆಂಟ್ ಕೈಂಡ್ ನೀವು ಇಲ್ಲಿ ಸರ್ವ್ ಮಾಡ್ತೀರಾ.
ಹೌದು.
ಸರ್, ನಾನ್ ಕೇಳ್ಪಟ್ಟೆ ಇದು ಆಕ್ಚುಲಿ ನೀವು ಚಿಕ್ಕದಾಗಿ ಒಂದು ರೋಡ್ ಸೈಡ್ ಅಲ್ಲಿ ಪಾರ್ಕ್ ಪಕ್ಕದಲ್ಲಿ ಎಲ್ಲೋ ಫುಡ್ ಕಾರ್ಟ್ ತರ ಏನೋ ಮಾಡಿದ್ರಿ ಅಂತ.
ಹೌದು, ಫುಡ್ ಕಾರ್ಟ್. ಹೌದು, ನಾವೇ ಅದೇ ಏನೋ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ವಿ. The quantity of 50 people, ಒಂದು ಐಟಮ್ 50 ಜನಕ್ಕೆ ಆಗೋ ಥರ.
okay. ಓ,
ಅಂದ್ರೆ ಪುಳಿಯೋಗರೆ, ಅವಲಕ್ಕಿ, ಖಾರ ಪೊಂಗಲು, ಪಂಚಾಮೃತ, ಬಿಸಿಬೇಳೆಬಾತ್, ಇವೆಲ್ಲ ಲಿಮಿಟೆಡ್ ಆಗಿ ಆಗುತ್ತೋ ಇಲ್ವೋ ನಮ್ಮ, ಯಾಕಂದ್ರೆ ಆ ಸಿಚುಯೇಷನ್ ಅಲ್ಲೇ ನಮ್ಮ ಬೆಂಗಳೂರಲ್ಲಿ ಆಗಿರ್ಬೋದು ಅಥವಾ ಎಲ್ಲ ಕಡೆ western dominated food, fast food, idli, vada, dosa, puri, ಇದೆಲ್ಲ ಹೋಟ್ಲಲ್ಲೂ ಪ್ರತಿ ದರ್ಶನಿ ಪ್ರತಿ ಹೋಟ್ಲಲ್ಲೂ ಸಿಗೋದೆ.
ಅಂದ್ರೆ ಲಿಮಿಟೆಡ್ ಆಗಿ ಮಾಡಿದ್ದು, ಸ್ಟಾರ್ಟ್ ಮಾಡಿದ್ದು, ಎಲ್ಲ ಕಡೆ ಸಿಗುವಂತದ್ದು. ಇದು ಸಮಥಿಂಗ್ ಯೂನಿಕ್ ಆಗಿದೆ ಇಲ್ಲಿ.
ನಮ್ಮಲ್ಲಿ ಕಾಫಿ ಟೀ ಸಿಗೋದಿಲ್ಲ, ಯೂನಿಕ್ ಆಗಿದೆ, ಕಾಫಿ ಟೀ ಸಿಗೋದಿಲ್ಲ, ಇಡ್ಲಿ, ವಡೆ, ದೋಸೆ, ಪೂರಿ ಸಿಗೋದಿಲ್ಲ.
ಓಕೆ.
ಅದ್ ಬಿಟ್ಟು ನೀವು ಬೇರೆ ಹೋಟ್ಲಲ್ಲಿ ಏನ್ ಸಿಗಲ್ವೋ ಅದನ್ನ ತಿನ್ಬೇಕಂದ್ರೆ ನಮ್ಮ ಹತ್ರ ಬರ್ಬೇಕು,
ಅಂದ್ರೆ ನಿಮ್ಗೆ ಡಿಫರೆಂಟ್ ಆಗಿ ಏನಾದ್ರು ಟೇಸ್ಟ್ ಮಾಡ್ಬೇಕು ಅನ್ನೋದಾದ್ರೆ ಬ್ರಾಹ್ಮಣ ಪ್ರಸಾದಕ್ಕೆ ಬರ್ಬೇಕು.
ಬರ್ಬೇಕು ಒಂದು. ಎರಡನೇದು ಏನಂದ್ರೆ, ಆ ಫುಡ್ ಕಾರ್ಟ್ ಇಂದ ಸ್ಟಾರ್ಟ್ ಮಾಡಿದಾಗ ಒಳ್ಳೆ ರೆಸ್ಪಾನ್ಸ್ ಬಂತು, mouth to mouth promotion ಆಯ್ತು.
okay,
ನಾವೆಲ್ಲೂ ಒಂದು ಪ್ರಮೋಷನ್ ಮಾಡಿದಾಗ್ಲಿ ಇದು ಮಾಡ್ಲಿಲ್ಲ. ದೇವ್ರ ದಯದಿಂದ ಒಳ್ಳೆ ಕ್ವಾಲಿಟಿ ಫುಡ್ ಕೊಟ್ಟಾಗ.
ಅಷ್ಟೇ ಬೇಕಾಗಿರೋದು, ಒಳ್ಳೆ ಕ್ವಾಲಿಟಿ ಇರಬೇಕು ಜನಕ್ಕೆ.
ಹೌದು,
ಅಂಡ್ I mean ಕೊಟ್ಟಿರೋ ದುಡ್ಡಿಗೆ ಅಷ್ಟೇ ಕ್ವಾಂಟಿಟಿ ಕೂಡ
ವರ್ತ್ ಇರ್ಬೇಕು, ವರ್ತ್ ಇರ್ಬೇಕು. ನಾವ್ ಇವತ್ತು ಸ್ಟಾರ್ಟ್ ಮಾಡಿದಾಗ 20 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ವಿ. ಒಂದು ದೊನ್ನೆ 20 ರೂಪಾಯಿಂದ ಸ್ಟಾರ್ಟ್ ಮಾಡಿದ್ವಿ. ಪುಳಿಯೋಗರೆ, ಬಿಸಿಬೇಳೆ ಒಂದು ಕಪ್ಪು ದೊನ್ನೆ ಅಲ್ಲಿ ನೋಡ್ಬೋದು, ಬಾಳೆ ಎಲೆ, ಬಾಳೆ ಎಲೆ ದೊನ್ನೆಯಿಂದ ಮಾಡಿರೋದು.
ದೊನ್ನೆ ಅಂದ್ರೆ ದೇವಸ್ಥಾನಗಳಲ್ಲಿ ಕೊಡೋ ತರಾನೇ ದೊಣ್ಣೆಲಿ. ಓಕೆ,
ಯಾಕಂದ್ರೆ ಅದರಲ್ಲಿ ತುಂಬಾ ವೈಜ್ಞಾನಿಕ ಹಿನ್ನೆಲೆ ಇದೆ. ಆ ಬಾಳೆ ಎಲೆ ಬಿಸಿ ಆದಾಗ ಅದರಲ್ಲಿರೋ ಕೆಲವೊಂದು ಆಯುರ್ವೇದಿಕ್ ಅಂಶಗಳನ್ನ ಅದು ಊಟದಲ್ಲಿ ಬಿಟ್ಟಾಗ it will enhance the taste.
ನಾವು Okay, ಸೊ
ನೀವು ಮಾಮೂಲಿ ದೊನ್ನೆ ಪ್ಲೇಟಲ್ಲಿ ತಿನ್ನೋಕ್ಕೂ ಬಾಳೆ ಎಲೆ ತಿನ್ನೋಕ್ಕೂ ಡಿಫ್ರೆಂಟ್ ಇರುತ್ತೆ.
ವ್ಯತ್ಯಾಸ ಇದೆ.
ಮತ್ತೆ ನಾವ್ ಎಷ್ಟೇ ಚೆನ್ನಾಗಿ ಮಾಡಿದ್ರು ದೇವರಿಗೆ ನೈವೇದ್ಯ ಮಾಡಿದ್ಮೇಲೆ ಸಿಗೋ ಟೇಸ್ಟ್ ಬೇರೆ ಊಟದಲ್ಲಿ ಸಿಗಲ್ಲ ಅದು. ಆ ಒಂದು ರೀಸನ್ ಇಂದ ನಾ ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದು, ದೇವರು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದಾನೆ.
ಒಳ್ಳೇದಾಗ್ಲಿ ಸರ್ ನಿಮ್ಗೆ. ಹಾಗೆ ನಮ್ಗೆ ಮಧ್ಯಾಹ್ನ ಊಟ ಕೂಡ ಇದೆ ಅಂತ ಕೇಳ್ಪಟ್ಟೆ ನಾನು, ಬಾಳೆ ಎಲೆ ಊಟ.
ಹೌದು, ಬಾಳೆ ಎಲೆ ಊಟ.
ಸೊ ಒಂಚೂರು ನಿಮ್ ಹೋಟೆಲ್ ಹೆಂಗೆ ಎಲ್ಲ ಪರಿಚಯ ಮಾಡಿಸ್ಕೊಟ್ಬಿಡ್ತೀರಾ ನಿಮ್ ವೀಕ್ಷಕರಿಗೆ?
ಪರಿಚಯ ಮಾಡಿಸ್ಕೊಡ್ತೀನಿ ಬನ್ನಿ. ಬನ್ನಿ.
ಸ್ನೇಹಿತರೆ, ನೀವು ನೋಡ್ಬೋದು ಈಗ ಇಲ್ಲಿ ಊಟ ಬಡಿಸ್ತಾ ಇದ್ದಾರೆ. ಸೊ ಏನೇನ್ ಬರುತ್ತೆ ಊಟಕ್ಕೆ ಅಂತ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ ನೋಡಿ.
ಮೊದಲನೇದಾಗಿ ನಾವು ಪಾಯಸದಿಂದ ಶುರು ಮಾಡ್ತೀವಿ. ಹತ್ರ ಬನ್ನಿ. ಮೊದಲನೇದಾಗಿ ಪಾಯಸದಿಂದ ಶುರು ಮಾಡ್ತೀವಿ, ಸ್ವೀಟಿಂದ. ಅದಕ್ಕೆ ತುಪ್ಪ ಇದೆಲ್ಲ ಹಾಕಿರೋದ್ರಿಂದ ನಾವು ಡೈಜೆಷನ್ಗೆ ಇಂಪ್ರೂವ್ ಆಗುತ್ತೆ. ನಂತರದಲ್ಲಿ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯಗಳು, ಗೊಜ್ಜು, ಅದಾದ್ಮೇಲೆ ಎಲೆ ಕೊನೆಗೆ ಅವಲಕ್ಕಿ, ಅನ್ನ, ತೊವೆ, ತುಪ್ಪ. ಇದಾದ್ಮೇಲೆ ಊಟ ಶುರು ಮಾಡಕ್ ಹೇಳ್ತೀವಿ. ಊಟ ಶುರು ಆದಾದ್ಮೇಲೆ ಇವತ್ತಿನ ಸ್ಪೆಷಲ್ ಐಟಮ್ ಒಂದು ರಾಗಿ ರೊಟ್ಟಿ ಇರುತ್ತೆ. ರಾಗಿ ರೊಟ್ಟಿ, ಸಾಗು ಇದೆಲ್ಲ ಆದ್ಮೇಲೆ ಅನ್ನ ಹುಳಿ, ಅನ್ನ ಸಾರು, ಅದ್ರ ಜೊತೆಗೆ ಒಂದು ಸ್ಪೆಷಲ್ ಸ್ವೀಟು, ಒಂದು ಸ್ಪೆಷಲ್ ಖಾರ, ಆಮೇಲೆ ಅನ್ನ ಮೊಸರು ಆ ಥರ ಇರುತ್ತೆ. ಇದ್ರ ಜೊತೆಗೆ ತಾಂಬೂಲ, ಬೀಡ, ಇದು ವಾಟರ್ ಬಾಟ್ಲ್ ಅನ್ನು ಕೊಡ್ತೇವೆ.
ನೀವು ನೋಡ್ಬೋದು ಇಲ್ಲಿ ಸ್ನೇಹಿತರೆ, ನಿಮ್ಗೆ ಇಲ್ಲಿ ಪಾರ್ಸಲ್ ಕೂಡ ಸಿಗುತ್ತೆ. ನೀವೇನಾದ್ರೂ ಪಾರ್ಸಲ್ ಆರ್ಡರ್ ಮಾಡ್ಬೇಕು ಅಂದ್ರೂ ಆರ್ಡರ್ ಮಾಡ್ಬೋದು. ಪ್ಲಸ್ ಸ್ವಿಗ್ಗಿ ಝೊಮ್ಯಾಟೊ ಅಲ್ಲಿ ಇದ್ದಾರಾ? ಸ್ವಿಗ್ಗಿ ಝೊಮ್ಯಾಟೊ ಕೂಡ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ಮುಂಚೆ ಮಾತಾಡಿದ್ದವರು ಇವರ ಬ್ರದರು, ಅಂದ್ರೆ ಅವ್ರ ತಮ್ಮ, ಇವರು ಅಣ್ಣ.
ನಮಸ್ತೆ
ಸೊ ಇವರಿಬ್ರು ನಡೆಸುವಂತದ್ದು ಇದು ನಮ್ಮ ಬ್ರಾಹ್ಮಣ ಪ್ರಸಾದ. ಸೊ ಬನ್ನಿ ಅವ್ರನ್ನು ಮಾತಾಡ್ಸ್ಕೊಡೋಣ ಒಂದ್ 2 ನಿಮಿಷ. ಸರ್ ಹೇಳಿ ಸರ್.
ಸರ್, ನಮಸ್ತೆ. ಏನ್ ಹೇಳ್ಬೇಕು ಹೇಳಿ, ಹೇಗಿದ್ದೀರಾ
ನಮಸ್ತೆ. ಏನಿಲ್ಲ, ಚೆನ್ನಾಗಿದೆ, ಫಸ್ಟ್ ಕ್ಲಾಸ್. ನನಗೆ ತುಂಬಾ ಇಷ್ಟ ಆಯ್ತು ನಿಮ್ಮ ಈ ಬ್ರಾಹ್ಮಣ ಪ್ರಸಾದ ಆಂಬಿಯನ್ಸ್ ಕೂಡ. ಅಂದ್ರೆ ಒಂಥರ ದೇವಸ್ಥಾನಕ್ಕೆ ಬಂದಷ್ಟೇ ಒಂದು ವೈಬ್ ಇದೆ ನನಗೆ. ಅದು ಒಂಥರ ಪಾಸಿಟಿವ್ ವೈಬ್ ಬರ್ತಾ ಇದೆ ನಿಜವಾಗ್ಲು, ಖುಷಿ ಆಯ್ತು ನನಗೆ.
ಸರ್? ಆಕ್ಚುಲಿ ನಮ್ಮ ಇಂಟೆನ್ಷನ್ನೇ ಅದು, ನಿಮ್ಗೆ ಆ ಪಾಸಿಟಿವ್ ವೈಬ್ ಬರ್ಸ್ಬೇಕು ಅಂತಾನೆ ನಮ್ಮ ಇಂಟೆನ್ಷನ್. ಯಾಕೆಂದ್ರೆ ನಮ್ದು ಹೋಟ್ಲ್ ಅನ್ಸ್ಬಾರ್ದು ಯಾವತ್ತು, ಇನ್ಕ್ಲೂಡಿಂಗ್ ಫುಡ್ ಅಷ್ಟೇ ಯಾವತ್ತು.
ಎಸ್, ಎಕ್ಸಾಕ್ಟ್ಲಿ. ಅಥೆಂಟಿಕ್ ಟ್ರೆಡಿಷನಲ್ ಫುಡ್ ಕೊಡೋಂಥದ್ದು ಈ ತುಂಬಾ ಕಷ್ಟದ ಕೆಲಸ ವೀಕ್ಷಕರೇ.
ಹೌದೌದು.
ಆಕ್ಚುಲಿ ಸ್ನೇಹಿತರೆ, ನೀವು ಯಾರು ಇನ್ನ ಇಲ್ಲಿ ಬಂದಿಲ್ಲ ಅಂದ್ರೆ ದಯವಿಟ್ಟು ವಿಸಿಟ್ ಮಾಡಿ. ಇದ್ರದ್ದು ಲೊಕೇಶನ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ, ಅಡ್ರೆಸ್ ಸಮೇತ, ಅವ್ರ ಕಾಂಟ್ಯಾಕ್ಟ್ ಡೀಟೇಲ್ಸು ಹಾಕಿರ್ತೀನಿ. ಸೊ ದಯವಿಟ್ಟು ಒಂದ್ಸರಿ ವಿಸಿಟ್ ಮಾಡಿ. ಆಮೇಲೆ ನಿಮ್ಮ ಕಾಮೆಂಟ್ಸ್ನ ಮಿಸ್ ಮಾಡ್ದಿರಾ ಕೊಡಿ. ಇವ್ರ ಫುಡ್ದು ಅಷ್ಟೇ, ಕಾಮೆಂಟ್ಸ್ ಏನಿತ್ತು ಅಲ್ಲೇ ಕೊಡಿ. ಅವರು ಏನೇ ಇದ್ರು ಸರಿಪಡಿಸ್ಕೊಳ್ಳೋಕೆ ಈಸಿ ಆಗುತ್ತೆ.
ಹೌದು,
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು ಈ ಜಾಗ ನೋಡಿ, ಇದು ನಿಮ್ಗೆ ಮರದ ತರಾನೇ, ಅಂದ್ರೆ ಒರಿಜಿನಲ್ ಮರದ ತರಾನೇ ಕಾಣ್ತದೆ, ಬಟ್ ಆದ್ರೆ ಅದು ಒರಿಜಿನಲ್ ಅಲ್ಲ. ನೋಡಿ ಇದು ಹೇಗಿದೆ, ಯಾವ ತರ ಸೃಷ್ಟಿ ಮಾಡಿದ್ದಾರೆ ಇಲ್ಲಿ ಒಳಗಡೆ. ಸರ್ ಹೇಳಿ, ಹೆಂಗೆ ಇದೆಲ್ಲ ಪ್ಲಾನ್ಸ್ ಹೆಂಗ್ ಬಂತು ನಿಮ್ಗೆ ಐಡಿಯಾ, ಥಾಟ್ಸ್?
ಅದೇ ಒಂದು ದೇವಸ್ಥಾನಕ್ಕೆ ಬಂದಾಗ ಅರಳಿ ಕಟ್ಟೆ ಕೆಳಗೆ, ಅಶ್ವತ್ಥ ಕಟ್ಟೆ ಕೆಳಗೆ ಕೂತ ಹೆಂಗಿರುತ್ತೋ ವೈಬ್ಸ್ ಆ ತರ ಇರ್ಬೇಕು.
ಸೇಮ್ ಅದೇ ವೈಬ್, ಸೇಮ್ ವೈಬ್ ಇರಬೇಕು.
ಎಲ್ಲೋ ಒಂದ್ ಕಡೆ ಲೈಟ್ ಆಗಿ ಮಂತ್ರ ಕೇಳಿಸ್ತಿರುತ್ತೆ, ಈ ಕಡೆ ಪ್ರಸಾದದ ಪರಿಮಳ ಬರ್ತಿರುತ್ತೆ.
ಎಸ್, ಹೌದು, ನಿಜವಾಗ್ಲೂ ನನ್ಗೆ ಅದೇ ಫೀಲ್ ಆಗ್ತಿದೆ. ಒಳ್ಳೆ ದೇವಸ್ಥಾನದ ಒಳಗಡೆ ಬಂದಂತ ಅಷ್ಟೇ ಫೀಲಿಂಗ್.
ಯಾಕಂದ್ರೆ ಡಿವೈನ್ ಫುಡ್ ಅಂದ್ರೆ ಆ ವಾತಾವರಣ ಇದ್ರೇನೆ ಆ ರುಚಿ ಇನ್ನೂ ಚೆನ್ನಾಗಾಗುತ್ತೆ.
ಎಸ್, ಕರೆಕ್ಟ್. ಸರ್, ನೀವು ಸ್ವಿಗ್ಗಿ, ಝೊಮ್ಯಾಟೊ ಅಲ್ಲೆಲ್ಲ ಆರ್ಡರ್ಸ್ ಪ್ಲೇಸ್ ಮಾಡ್ಬೋದಾ? ಇದ್ದೀರಾ?
ರೀಸೆಂಟ್ ಆಗಿ ಸ್ವಿಗ್ಗಿಯಲ್ಲಿ ಟೈಅಪ್ ಆಗಿದ್ದೀವಿ.
ಓಕೆ,
ಸ್ವಿಗ್ಗಿಯಲ್ಲಿ ಬ್ರಾಹ್ಮಣ ಪ್ರಸಾದ ಅಂತ ಕೊಟ್ರೆ ಬ್ರಾಹ್ಮಣ ಭೋಜನ ಅಂತ ಬರುತ್ತೆ. ಅದ್ರ ಜೊತೆಗೆ
ಇಲ್ಲಿ ನೋಡ್ಬೋದು ನೀವು ಇಲ್ಲಿ ನೋಡಿ, ಕ್ಯಾರಿಯರ್ ಮೀಲ್ಸ್ ಕೂಡ ಹೋಗ್ತಾ ಇದೆ. ಸೊ ನೀವು ಯಾರಾದ್ರೂ ಆರ್ಡರ್ ಮಾಡೋದಿದ್ರು ಹೇಳ್ಬೋದು. ಸರ್, ಇದು ಇದೆಯಾ ಇದು ಕ್ಯಾರಿಯರ್ ಮೀಲ್ಸ್ ಹೇಳಿ ಸರ್.
10 ಜನ 15 ಜನಕ್ಕೆ ಊಟ ಬೇಕು ಅಂದ್ರೆ ಒಂದ್ ದಿವಸ ಮುಂಚೆ ಹೇಳಿದ್ರೆ ನಾವು ಮೆನು ಕಳ್ಸ್ಕೊಡ್ತೀವಿ.
ಹಾ, ಒಂದ್ ದಿವಸ ಮುಂಚೆ ಹೇಳಿದ್ರೆ. ಓ
ಸೊ ಒಂದ್ ಕ್ಯಾರಿಯರ್ ಮೀಲ್ಸ್ ಅಂದ್ರೆ 10 ಜನ 12 ಜನಕ್ಕೆ ದೊಡ್ಡ ಕ್ಯಾರ್ ನೋಡಿದ್ರಲ್ಲ, ಆ ಕ್ಯಾರಿಯರ್ ಅಲ್ಲೇ ಊಟ ಕಳ್ಸ್ಕೊಡ್ತೀವಿ.
ಫೈನ್. ಹಾ, ಚೆನ್ನಾಗಿದೆ ಸರ್, ಇದು ಒಳ್ಳೆ.
ಅದು ನೀವು ತಗೊಂಡು ನಾ ಮಾರನೇ ದಿನ ಎಂಟಿ ಕ್ಯಾರಿಯರ್ನ ರಿಟರ್ನ್ ಮಾಡ್ಬೋದು.
ಓಕೆ ಸರ್, ಇಲ್ಲಿ ಒಂದು ಊಟ ಅಂದ್ರೆ ಈ ಈ ಈ ಕ್ಯಾರಿಯರ್ ಮೀಲ್ಸ್ ಅಂದ್ರೆ ಎಷ್ಟು ರುಪಿ
ಇಲ್ಲೇ ಡೈನಿಂಗ್ ಆದ್ರೆ 250 ರುಪೀಸ್ ಇದೆ, ಪಾರ್ಸಲ್ ಆದ್ರೆ 300 ರುಪೀಸ್ ಆಗುತ್ತೆ.
ಒಬ್ಬರಿಗೆ? 250 ಇಲ್ಲೇ ಡೈನಿಂಗ್ ಆದ್ರೆ, ಆಚೆ ಕಡೆ ಪಾರ್ಸಲ್ ಅಂದ್ರೆ 300.
ಅದೇ
ಸೊ ಈ ತರ ಆರ್ಡರ್ ಕೊಡ್ಬೇಕಂದ್ರೆ ಒಂದು 15 ಜನ 20 ಜನ ಆದ್ರೆ.
10-15 ಜನ ಇರಬೇಕು. ಇಲ್ಲ ಒಂದ್ ಸಿಂಗಲ್ ಊಟ ಅಂದ್ರೆ ಸ್ವಿಗ್ಗಿ, ಝೊಮ್ಯಾಟೊ ಆ ಥರ ಮಾಡ್ಕೋಬೋದು, ಸ್ವಿಗ್ಗಿಯಲ್ಲಿ ಮಾಡ್ಬೋದು.
ಓಕೆ,
ಆಮೇಲೆ ಇಲ್ಲಿ ಹತ್ರದಲ್ಲಿ ದೇವಗಿರಿ ದೇವಸ್ಥಾನ ಇದೆ, ಧರ್ಮಗಿರಿ ಮಂಜುನಾಥ ದೇವಸ್ಥಾನ ಇದೆ,
ಇಲ್ಲೇ ಧರ್ಮಗಿರಿ ಇರೋದು.
ಅಥವಾ ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ. ಈಗ ಏನಾಗಿದೆ, ಸಿಂಗಲ್ ಸ್ಮಾಲ್ ಸರ್ಕಲ್ ಫ್ಯಾಮಿಲಿ ಆಗಿರೋದ್ರಿಂದ ಅಥವಾ ಸ್ಮಾಲ್ ಸರ್ಕಲ್ ಫ್ರೆಂಡ್ಸ್ ಗ್ರೂಪ್ ಆಗಿರೋದ್ರಿಂದ ಬರ್ತಡೇನೋ ಅಥವಾ ಏನೋ ಒಂದು ಹೋಮ ಮಾಡಿಸಿದಾಗ ಅಲ್ಲಿ ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ಆಗಲ್ಲ. 30 ಜನ 40 ಜನ ಬಂದ್ರೆ ಇಲ್ಲಿ ಸಪ್ರೇಟ್ ಒಂದು ಹಾಲ್ ಇದೆ, ಅವ್ರಿಗೆ ಒಂದು 50-60 ಜನ ಬೇಕಾದ್ರೆ ಒಟ್ಟಿಗೆ ಕೂತ್ಕೊಂಡು ಒಂದೇ ಕಡೆ ಬರ್ತ್ಡೇ ಸೆಲೆಬ್ರೇಷನ್ ಅಥವಾ ಏನಾದ್ರು ಆಯುಷ್ ಅವೆಲ್ಲ ಸಪ್ರೇಟ್ ಆಗಿ ಇದೆ, ಜಾಗ ಇದೆ.
ನಿಮ್ಗೆ ಸಪರೇಟ್ ಅವ್ರಿಗೆ ಪರ್ಮಿಟ್ ಅಂದ್ರೆ ಆ ಫ್ಯಾಮಿಲಿ ಗ್ರೂಪ್ಗೆ ಸಪರೇಟ್ ಆಗಿ ಕೊಟ್ಬಿಡ್ತೀರಾ? ಓ, ತುಂಬಾ ಚೆನ್ನಾಗಿದೆ ಇದು, ಒಳ್ಳೆ idea, concept.
So that they can enjoy their company, family, privacy.
Correct, super. ಹೇಗಿತ್ತು ಸರ್ ಫುಡ್? ಇಲ್ಲಿ ಊಟ ಮಾಡಿ ಬಂದ್ರ? How was the food, sir? Did you enjoy?
Food is delicious and ambience is very good. It's completely traditional And what I feel is this is the I have been stayed in Bangalore in 2012 to 2014. The first time I have visited Brahmana Prasada, too delicious.
Oh.
I will recommend for this. So encourage the Brahmana Prasada. It's very good, healthy, healthiest and delicious.
Hygienic food.
Very hygienic and traditional.
Also traditional, you mean to say.
Three words I can say. One is highly hygiene and traditional and delicious.
Oh, thank you, thank you, thank you very much sir, thank you.
So we should recommend for the people. Thank you.
So ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಸಣ್ಣ ಕತೆ, ಮುಂದಿನ ಒಂದು ವಿಡಿಯೋಗೆ ಒಂದು ಹೊಸ ಕತೆ, ಒಂದು ಹೊಸ ಹೋಟೆಲ್ಲು, ಇನ್ನೊಂದು ಯಾರನ್ನೋ ಒಂದು ಭೇಟಿ ಮಾಡಿಸೋದು, ಅದ್ರ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸಿಗ್ತೀನಿ, ಬಾಯ್.